ನಮಸ್ಕಾರ ರೀ ಎಲ್ಲರಿಗೂ. ಬಿಜಾಪುರ ಮಂದಿ ರೀ ತಿನ್ನೋದು ಖಾರ ಭಾಳ ಆದ್ರೂ ರೀ ಮನಸ್ಸ ಬಂಗಾರ ಇದ್ದಂಗೆ ರೀ. ಹಂಗೆ ಬಿಜಾಪುರ ಗೋಲ್ ಗುಂಬಜ್ಕ ಅಥವಾ ಗೋಲ್ ಗುಮ್ಮಟಕ್ಕೆ ಎಷ್ಟು ಪ್ರಸಿದ್ಧನೋ ವಿವಿಧ ರೀತಿ ಖಾದ್ಯಗಳಿಗೂ ಅಷ್ಟು ಸ್ಪೆಷಲ್ ರೀ. ಅಂಥದ್ರಾಗ ಇವತ್ತು ಬಿಜಾಪುರ ಉಳ್ಳಾಗಡ್ಡಿ ಚುರುಮುರಿ ನಾವು ನಿಮ್ಗೆ ಮಾಡಿ ತೋರ್ಸತ್ತೀವಿ. ಏಕದಮ್ ಫಸ್ಟ್ ಕ್ಲಾಸ್ ಜಬರ್ದಸ್ತ್ ಆಗಿರ್ತೈತೆ ರೀ. ನೀವು ಸಬ್ಸ್ಕ್ರೈಬ್ ಒಂದು ಮಾಡಿರಿ, ಮುಂದಿಂದೆಲ್ಲ ನಮಗೆ ಬಿಟ್ಟು ಬಿಡ್ರಿ. ಯಾಕಂದ್ರೆ ಅಟ್ ಮಸ್ತ್ ಹೇಳ್ತೀವಿ, ನೀವು ಅಟ್ ಮಸ್ತ್ ಟ್ರೈ ಮಾಡ್ತೀರಿ. ಇದಕ್ಕೆ ನೀವು ಚುರುಮುರಿ ತೊಗೋಬೇಕಾಕೈತಿ, ನೋಡ್ಕೊಂಡು ತೊಗೋರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಒಂದು ದೊಡ್ಡ ಉಳ್ಳಾಗಡ್ಡಿ ದಪ್ಪ ದಪ್ಪಂಗೆ ಹಿಂಗೆ ಕಟ್ ಮಾಡಿ ತೊಗೋಬೇಕಾಕೈತ್ರಿ. ಮತ್ತು ಗಾವ್ ಹಂಗೆ ಸ್ವಲ್ಪ ಖಾರ ತೊಗೋರಿ, ಅಂದ್ರೆ ಎಷ್ಟ್ ತಿಂತೀರಿ ಅಟ್ಟ ನೋಡಿ ತೊಗೋರಿ. ರುಚಿಗೆ ತಕ್ಕಷ್ಟು ಉಪ್ಪು ನೀವು ತೊಗೋಬೇಕಾಕೈತ್ರಿ. ಮತ್ತು ಶೇಂಗಾನು ನಾವಿಲ್ಲಿ ತೊಗೊಳ್ಬೇಕಾಕೈತ್ರಿ. ಶೇಂಗಾ ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ಕರಿಬೇವೆಲೆ ನಾವು ತೊಗೋಬೇಕಾಕೈತ್ರಿ. ಆಮೇಲೆ ಸ್ವಲ್ಪ ಸಕ್ಕರೆ ಕಂಪಲ್ಸರಿ, ಸಕ್ಕರೆನೂ ಕಂಪಲ್ಸರಿ ನೀವು ತೊಗೋಬೇಕ್ರಿ. ಇನ್ನು ಮುಂದಕ್ಕೆ ರೀ ಅರಿಶಿನ ಪುಡಿ ನಾವು ಸ್ವಲ್ಪ ತೊಗೊಂಡಿರ್ತೀವಿ. ಮತ್ತು ಸ್ವಲ್ಪ ಇಂಗು, ಇಂಗನ ಸ್ವಲ್ಪ ತೊಗೋರಿ, ಭಾಳ ಏನು ಬೇಡ. ನಿಮ್ಮನ್ನ ನಿಮಗೆ ಗೊತ್ತಿರೋ ಹಂಗ್ರಿ ಜೀರಿಗೆ ಮತ್ತು ಸಾಸ್ವೆ ತೊಗೊಳ್ಬೇಕಾಕೈತ್ರಿ. ಇವೆರಡೂ ಆದ್ಮೇಲೆ ಏನು ಮಾಡೋದಪ್ಪ ಅಂತಂದ್ರೆ ಮೇಲ್ಗಡೆ ಲಾಸ್ಟಿಗೆ ಸರ್ವ್ ಮಾಡುವಾಗ ಅಂಥೇಳಿ ಒಂದು ಸ್ವಲ್ಪ ಟೊಮ್ಯಾಟೊ, ಕೊತ್ತಂಬರಿ ಮತ್ತು ಉಳ್ಳಾಗಡ್ಡಿ ತೊಗೋಬೇಕ್ರಿ. ಈಗ ನೋಡಿರಿ, ಮೊದ್ಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ತೊಗೊಳ್ಳುವಾಗನ ದೊಡ್ಡ ಪಾತ್ರೆ ನೋಡಿ ತೊಗೋರಿ, ಅದ್ರಾಗ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಕಾದಾದ್ಮೇಲೆ ಹಸಿವು ಶೇಂಗಾ ತೊಗೊಂಡಿದ್ದೀವ್ರಿ ನಾವು. ಹಸಿವು ಶೇಂಗಾ ಏನು ಮಾಡೋಣಪ್ಪ ಅಂತಂದ್ರೆ ಎಣ್ಣೆಗ ಚೆನ್ನಾಗಿ ಕರಿನೋರಿ. ಎಣ್ಣೆ ಕರಿಯುವಾಗ ಅಂತಂದ್ರೆ ಎಣ್ಣೆ ಪೂರ್ತಿ ಕಾದತಿ, ಹಾಕಿದ ಕೂಡಲೇ ತೆಗೀದು ಹಂಗೆ ಹಂಗೆಲ್ಲ ಮಾಡಂಗಿಲ್ಲ ರೀ. ಸ್ವಲ್ಪ ನೀವು ಚಲೋ ತಂಗಿ ತಿರುವಾಡ್ಬೇಕು. ಅವು ಬರೋಬ್ಬರಿ ಆಗುತ್ತಾನ ನೋಡ್ರಿ, ಯಾಕಂದ್ರೆ ಒಳಗೆ ಹಸಿ ಬಿಸಿ ಉಳಿಬಾರ್ದು. ಅದಕ್ಕೆ ನೋಡ್ಕೊಂಡ ನೀವು ಚೆನ್ನಾಗಿ ಎಣ್ಣೆಗ ಶೇಂಗಾ ಕರಿದು ಅವನ್ನ ತೆಗೆದ ಆರಾಕ ಬಿಟ್ಟು ಬಿಡ್ರಿ, ಒಂದು ಕಡೆ ತೆಗೆದ ಇಟ್ಬಿಡ್ರಿ ಅವನ್ನೆಲ್ಲ. ನೆಕ್ಸ್ಟ್ ಏನು ಮಾಡೋಣ ಅಂದ್ರೆ ರೀ, ಅದೇ ಎಣ್ಣೆ ಏನು ಕಾದಿರ್ತೈತ್ರಲ್ಲ ಅದ್ರಾಗ ಸಾಸ್ವೆ ಹಾಕೊಂಡ್ರಿ. ಸಾಸ್ವೆ ಆದ್ಮೇಲೆ ಜೀರಿಗೆ ಹಾಕೊಂಡ್ರಿ. ಎರಡೂ ಚಟಪಟ ಅಂಥೇಳಿ ಅನ್ನಕ್ಕೆ ಚಾಲೂ ಮಾಡಿದಾವ್ರಿ. ನೆಕ್ಸ್ಟ್ ನಾವು ಕರಿಬೇವು ಹಾಕೊಂಡ್ರಿ. ಕರಿಬೇವು ಹಾಕುವಾಗ ನನಗೆ ಭಾಳ ಅಂಜಿಕೆ ಬರ್ತೈತೆ ರೀ, ಯಾಕಂದ್ರೆ ಪಟ್ನ ಬಂದು ನನಗೆ ಸಿಡಿದ್ಗಿದ್ದಾವೆ ವಿಡಿಯೋ ಮಾಡುವಾಗ. ಅದಕ್ಕೆ ಕರಿಬೇವು ನೀವು ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ದೂರ ನಿಂತು ಹಾಕ್ರಿ ಸ್ವಲ್ಪ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಸ್ವಲ್ಪ ಹಿಂಗೆ ಹಾಕಿದೀವಿ. ಹಿಂಗೆ ಹಾಕಿದ ಮೇಲೆ ನಾವು ಸ್ವಲ್ಪ ನಾವು ಅರಿಶಿನ ಪುಡಿಯನ್ನು ಹಾಕ್ತೀವಿ. ಅರಿಶಿನ ಪುಡಿ ಭಾಳ ಏನು ಬೇಕಾಗಿಲ್ಲ, ಸ್ವಲ್ಪ ಹಾಕ್ರಿ. ಹಿಂಗೆ ಅರಿಶಿನ ಪುಡಿ ಕರಿಬೇವು ಎಲ್ಲ ಹಾಕಿದ ಮೇಲೆ ಅದನ್ನು ಒಂದ್ಸಲ ಹಂಗೆ ನೀವು ಚಮಚಲೆ ತಿರುವಾಡಿಬಿಡ್ರಿ, ನಾಮಕವಸ್ತೆ ಅಷ್ಟೆ. ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಚುರುಮುರಿಗೆ ಭಾಳ ಇಂಪಾರ್ಟೆಂಟ್. ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಅಥವಾ ಕಾಂದ ಏನು ಬೇಕಾದನ್ರಿ ನೀವು. ಉಳ್ಳಾಗಡ್ಡಿ ದಪ್ಪ ದಪ್ಪ ಹಂಗೇನ ಹಿಂಗೆ ಕಟ್ ಮಾಡಿರ್ಬೇಕು, ಪೂರ್ತಿ ಸಣ್ಣಂಗೆ ಕಟ್ ಮಾಡಿ ನಾವಿಲ್ಲೇನು ಗಿರ್ಮಿಟ್ ಗಿರ್ಮಿಟ್ ಅದು ಏನು ಮಾಡತ್ತಿಲ್ಲ ರೀ. ಉಳ್ಳಾಗಡ್ಡಿ ಚುರುಮುರಿ ಮಾಡತ್ತಿರಲ್ಲ, ದಪ್ಪ ದಪ್ಪ ಹಂಗೇನ ಹಿಂಗೆ ನೀವು ಉಳ್ಳಾಗಡ್ಡಿ ಕಟ್ ಮಾಡ್ಬೇಕು. ಆಮೇಲೆ ತ ಅದನ್ನು ಹಾಕಿ ತಿರುವಾಡ್ಬೇಕ್ರಿ. ಈಗ ನೋಡ್ಬೋದು ಉಳ್ಳಾಗಡ್ಡಿ ದಪ್ಪ ದಪ್ಪ ಹಿಂಗೆ ಕಟ್ ಮಾಡಿದ್ದು ಈಗೆಲ್ಲ ಬಿಚ್ಚಾಕತ್ತಾವ್ರಿ, ಒಂದ್ಕೊಂದು ಒಂದ್ಕೊಂದು ಬೇರೆ ಆಗತ್ತಾವಲ್ರಿ. ಅವಾಗ ನೀವೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ರಿ, ಎಷ್ಟು ರುಚಿಗೆ ಬೇಕೋ ಅಟ್ಟ ನೋಡಿ. ಸ್ವಲ್ಪ ಕಡಿಮೆ ಆದ್ರೆ ನಡೀತೈತೆ, ಮ್ಯಾಲೆ ಹಾಕಕ್ಕೆ ಬರ್ತೈತೆ ಕರೆ, ಒಮ್ಮೆ ಹೆಚ್ಚು ಹಾಕಕ್ಕಂತೂ ಹೋಗಬ್ಯಾಡ್ರಿ. ಈಗ ಎಲ್ಲ ಉಳ್ಳಾಗಡ್ಡಿ ಹಿಂಗೆ ಬೇರೆ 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 ಅಂದ್ರೆ ಪಕ್ಕಡೆ ಬಿಚ್ಚಬೇಕ್ರಿ ಅವು. ಹಿಂಗೆ ಮಾಡ್ರಿ.
ಆಮೇಲೆ ಅದನ್ನು ನೀವು ಫ್ರೈ ಮಾಡಿರಿ. ಉಳ್ಳಾಗಡ್ಡಿ ಭಾಳೋತಕ ಕಲರ್ ಚೇಂಜ್ ಆಗಬೇಕು ಹಂಗೆ ಹಿಂಗೆ ಅಂತ ಏನಿಲ್ಲ ರೀ, ಬರೋಬ್ಬರಿಯಾಗಿ ಭಾಳ ಸಮಾಧಾನಲೆ ಮತ್ತು ಒಂದು ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು, ಇಷ್ಟು ಮಾಡಿದ್ರೆ ಸಾಕು ರೀ. ಈ ಉಳ್ಳಾಗಡ್ಡಿ ಚುರುಮುರಿ ನೀವೇನ್ರ ಬಿಜಾಪುರದವ್ರು ಆಗಿದ್ರೆ ಎಲ್ಲೆಲ್ಲಿ ನಿಮ್ಮ ಕಡೆ ಇನ್ನೂ ಸಿಗ್ತೈತಿ ಅಂದ್ರೆ ಈಗೂ ಸಿಗ್ತೈತಿ ರೀ, ಎಲ್ಲೆಲ್ಲಿ ಸಿಗ್ತಾವ್ರಿ, ಯಾವ್ಯಾವ ಸ್ಟ್ರೀಟ್ ಫೇಮಸ್ ಅಂತ ಹೇಳ್ರಿ ನೀವು ಬಿಜಾಪುರದವ್ರು ಇದ್ರೆ. ಈಗ ಕೆಂಪು ಖಾರದ ಪುಡಿ ಹಾಕತ್ತೀವಿ. ಕೆಂಪು ಖಾರದ ಪುಡಿ ಹಾಕಿ ಅದ್ರ ಮೇಲೆ ಶೇಂಗಾ ಎಣ್ಣೆ ಕರ್ದಿಟ್ಟಿದ್ದೀವ್ರಿ, ಇದಾಗ ಆ ಶೇಂಗಾ ಹಾಕತ್ತೀವಿ ರೀ. ಆಮೇಲೆ ತ ನಾವು ಅದಕ್ಕೆ ಸಕ್ಕರೆಯನ್ನು ಹಾಕಬೇಕು. ಸಕ್ಕರೆ ನಿಮಗಾಗಲೇ ಹೇಳಿದ್ದಂಗೆ ಸಕ್ಕರೆ ಆ ಟೇಸ್ಟನ್ನು ಭಾಳ ಭಾರಿಯಾಗಿ ಬ್ಯಾಲೆನ್ಸ್ ಮಾಡ್ತೈತೆ ರೀ. ಈಗ ನೋಡಿರಿ, ಖಾರ ಅದು ನೋಡ್ಕೊಂಡು ಹಾಕ್ರಿ. ಆಮೇಲೆ ತ ಚೆನ್ನಾಗಿ ಅದನ್ನು ನೀವು ಮಿಕ್ಸ್ ಮಾಡಿ. ನಮಗೆ ಗೊತ್ತಿರುವಂಗೆ ಬಿಜಾಪುರದ ಬಾ ಬಾಬಾ ನಗರದಾಗ ಭಾಳ ಭಾರಿ ಉಳ್ಳಾಗಡ್ಡಿ ಚುರುಮುರಿ ಮಾಡ್ತಾರೋ ಅಂಥೇಳಿ ಮಾಹಿತಿ ಎಲ್ಲೋ ತಿಂದಿದ್ದ ನೆನಪು. ಈಗ ನೀವು ಹೇಳ್ರಿ. ನೆಕ್ಸ್ಟ್ ನೋಡ್ರಿ, ಖಾರ ಹಾಕಿದ ಮೇಲೆ ತ ಕಲರ್ ಭಾರಿ ಕಾಣತೈತ್ರಿ. ಉಳ್ಳಾಗಡ್ಡಿ ಚುರುಮುರಿ ಸ್ಪೆಷಾಲಿಟಿನ ಅದ್ರಿ. ತಿನ್ನುವಾಗ ಇದನ್ನು ಮಾಡಿದಾಗ ಏನು ಹೇಳ್ತಾರಲ್ಲ, ನೀವು ಇವತ್ತು ಎಷ್ಟು ಮಾಡತ್ತಿರ್ತಿರಲ್ಲ ಅಷ್ಟ ನೋಡ್ಕೊಂಡು ಮಾಡಿರಿ, ಮತ್ತು ಆಗ ಖಾಲಿ ಮಾಡೋದ್ರಿ, ಭಾಳ ದಿನ ಇಡಂಗಿಲ್ಲ. ಈಗ ಹೇಳಿರ್ತೇನೆ ನಿಮಗೆ ರೀ, ನೀವು ಯಾವಾಗ ಮಾಡತ್ತಿರ್ತಿರಲ್ಲ ಎಷ್ಟು ಮಾಡಬೇಕು ಅನ್ನೋದನ್ನು ನೋಡ್ಕೊಂಡು ಅದ್ರ ಎಲ್ಲ ಅದ್ರ ತಕ್ಕಂಗೆ ರೆಡಿ ಮಾಡ್ಕೊಂಡು ಮಾಡಿರಿ. ಈಗ ನಾವು ಚುರುಮುರಿ ಹಾಕ್ತೀವಿ ರೀ. ಚುರುಮುರಿ ಹಾಕಿದ ಮೇಲೆ ನಾವು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಚುರುಮುರಿ ಹಾಕಿ ಪೂರ್ತಿ ಅದನ್ನು ಮಿಕ್ಸ್ ಮಾಡತ್ತೆ. ಕಂಪ್ಲೀಟಾಗಿ ಖಾರ, ಉಳ್ಳಾಗಡ್ಡಿ, ಆ ಮಸಾಲೆ ಏನೈತ್ರಲ್ಲ ಒಟ್ಟು ಎಲ್ಲ ಕಡೆನೂ ಹತ್ಕೋಬೇಕು. ಅಂದಾಗ ಉಳ್ಳಾಗಡ್ಡಿ ಚೂಡ ಅಥವಾ ಉಳ್ಳಾಗಡ್ಡಿ ಚುರುಮುರಿ ಮಜಾ ಬರ್ತದೆ, ಹೌದ್ರಿ? ಇದು ನಂತರ ಒಪ್ಕೋರಿ. ಈಗ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ನೀವು ಅಕಸ್ಮಾತ್ ಕೈಲೇ ಮಿಕ್ಸ್ ಮಾಡ್ತೀನಿ ಅಂತಂದ್ರೆ ಪಟ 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 ತಗೋರಿ ತೆಳಗೆ, ಕೈಲೇ ಮಿಕ್ಸ್ ಮಾಡಿರಿ. ಗ್ಯಾಸ ಆಫ್ ಮಾಡಿಬಿಟ್ರಿ, ಪೂರ್ತಿಯಾಗಿ ನೀವು ಅದನ್ನು ಮಿಕ್ಸ್ ಮಾಡಿ. ಅಕಸ್ಮಾತ್ ನಿಮಗೇನೋ ಸ್ವಲ್ಪ ಖಾರ ಹೆಚ್ಚಾತು ಅಥವಾ ಉಪ್ಪು ಕಡಿಮೆ ಐತಿ ಅಂತಂದ್ರೆ ಉಪ್ಪು ಮೇಲ್ಗಡೆ ಹಾಕ್ಬೋದು ರೀ, ಸಕ್ಕರೆನೂ ನೀವು ಮೇಲ್ಗಡೆ ಹಾಕ್ಬೋದು. ಇದು ನೋಡಿರಿ, ಒಮ್ಮೆ ಟೇಸ್ಟ್ ಮಾಡಿ ನೋಡಿರಿ. ಮಿಕ್ಸ್ ಮಾಡತ್ತಿರ್ತಾರಲ್ಲ ಅವಾಗ ನಾವು ಒಮ್ಮೆ ಟೇಸ್ಟ್ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗ್ತೈತೆ. ಮತ್ತು ಏಕದಮ್ ಫಸ್ಟ್ ಕ್ಲಾಸ್ ರೀ. ಈಗ ಚುರುಮುರಿಯಿಂದ ಮಾಡುವಂಥ ಇನ್ನೂ ಭಾಳ ಭಾರಿ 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 ವೀಡಿಯೋನ ನಾವು ಗಿರ್ಮಿಟ್, ಹುಬ್ಳಿ ಧಾರವಾಡ ಗಿರ್ಮಿಟ್ ರೀ, ಆಮೇಲೆ ತ ಇವ ಯಾವ್ದು ರೀ ಮತ್ತು ಬೇರೆ ಬೇರೆ ರೀತಿ ಬಿಜಾಪುರ ಚೂಡ ಇನ್ನೊಂದು ರೀತಿಯಲ್ಲಿ ಮಾಡ್ತಾರೆ, ಅವನ್ನೆಲ್ಲನೂ ತೋರಿಸಿದೀವಿ. ಬಟ್ ಉಳ್ಳಾಗಡ್ಡಿ ಚೂಡ ಅಥವಾ ಉಳ್ಳಾಗಡ್ಡಿ ಚುರುಮುರಿ ಏನೈತ್ರಲ್ಲ, ಇದಕ್ಕೊಂದು ಸಪ್ರೇಟ್ ಫ್ಯಾನ್ ಬೇಸ ಐತ್ರಿ. ಬಿಜಾಪುರ ಮಂದಿ ಕೇಳ್ರಿ, ನಿಮಗೆ ಗೊತ್ತಿರುವಂಥ ಅವ್ರು ಹೇಳ್ತಾರೆ ನಿಮಗೆ. ಸೊ ಇದನ್ನು ನೀವು ತಿನ್ನುವಾಗ ನಿಮಗೆ ಭಾಳ ಭಾರಿ ಅನಿಸ್ಬೇಕಂತಂದ್ರೆ ಸ್ವಲ್ಪ ಮೇಲ್ಗಡೆ ಟೊಮ್ಯಾಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ಶೇವರ ಏನ್ರ ಇದ್ರೆ ಪರ್ಸಾನ ಇದು ಇದ್ರೆ ಹಾಕ್ರಿ, ಹಾಕಿ ತಿನ್ನಿರಿ. ಏಕದಮ್ ಫಸ್ಟ್ ಕ್ಲಾಸ್ ಬಾಯಿ ಸ್ವಚ್ಛ ಮಾಡಿಬಿಡ್ತೈತೆ ಅಂತಾರೆ ನೋಡ್ರಿ, ಹಂಗಂದ್ರೂ ಒಂದು ಟೇಸ್ಟ್ ಅಂತೂ ಕೊಡ್ತೈತಿ ಈ ಒಂದು ಉಳ್ಳಾಗಡ್ಡಿ ಚುರುಮುರಿ. ಇನ್ನು ನಮ್ಮ ಇನ್ನೊಂದು ಚಾನಲ್ ಐತ್ರಿ, ನೀವು ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ, ಅಮ್ಮ ಮಗನ ಕೈ ರುಚಿ ಅಂತ ಹೇಳಿ. ಅದ್ರಾಗ ಒಂದು ಹೊಸ ವಿಡಿಯೋ ಬಂದೈತಿ, ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಡ್ತೀನಿ, ಇಲ್ಲಿ ಇಲ್ರಿ ಆ ಚಾನಲ್ದಾಗ ಐತಿ, ನೋಡ್ಕೊಂಡು ಅದಕ್ಕೂ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮತ್ತು ಇದು ಮರ್ಯಾಕೆ ಹೋಗ್ಬೇಡ್ರಪ್ಪ ನೀವು, ಉಳ್ಳಾಗಡ್ಡಿ ಚುರುಮುರಿ ಅಂತೂ ಭಾಳ ಭಾರಿಯಾಗಿ ಮಾಡಿದ್ದೀವಿ. ಇನ್ನು ಏನು ಕೆಲಸ ಇಲ್ರಿ, ನೀವು ಮಾಡೋದೈತಿ, ನೋಡೋದೈತಿ ನೋಡೋದೈತಿ ಮಾಡೋದೈತ್ರಿ, ಮತ್ತು ಮರ್ಯಾಕೆ ಹೋಗ್ಬೇಡ್ರಿ. ಇದು Saviruchiya sobagu ಅನ್ನದಾತು ಸುಖೀಭವ.